ಯಾರು ಸುಲಿದ್ರು ನೂರು ರೂಪಾಯಿ.
ಅವರು ರಾಜಸ್ಥಾನದಿಂದ ಬಂದಿದ್ದಾರೆ.
ಅಜ್ಜಿ, ಇನ್ನೂರು ರೂಪಾಯಿ ಕೊಡ್ತೀನಿ ಒಂದು ಮರ ಫುಲ್ ಸುಲಿದ್ರೆ. ಫಸ್ಟ್ ಪ್ರೈಸರ್ಗೆ ಅಷ್ಟೇ ನೂರು ರೂಪಾಯಿ. ಪಿ ಗೆಲ್ಬೋದು ಅವಳೆ, ಎರಡು ಕೈಗೆ ಸುಲಿತಾ ಅವಳೆ.
ಗೊಮಟೇಶ್ವರ ಚಡ್ಡಿ ಹಾಕೋತಂತ.
ರಾಘೇಂದ್ರ ರಾಘೇಂದ್ರ.
ಹ್ಞೂ ಆಂಟಿಗೆ ನನ್ನ ಮೇಲೆ ನಂಬಿಕೆನೇ ಇಲ್ಲ.
ಕಾಲ್ದಾಗ ಯಾರು ನಂಬಾರ್ದು.
ಅಲ್ಲೋಡ, ಅವಳು ಕೈ ಮುಗಿತಾಳ ಅವಳು. ಏನು ಸಖತ್ತಾಗಿದಾವಲ್ಲ. ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ, welcome to our channel. So friends, ನಾವು ಊರಿಗೆ ಹೋಗಿದ್ವಲ್ವಾ? ಸೊ ನಮ್ಮೂರಲ್ಲಿ ಚೆನ್ನಾಗೆ ಮಳೆ ಬಂದಿತ್ತು. ಏನೋ ಹೊಲದಲ್ಲಿ ಕಡಲೆಕಾಯಿ ಬಿತ್ತಬೇಕು ಅಂತ ಇದ್ದರು ನಮ್ಮ ಮನೆಗಳವರು. ಸೊ ಒಂದು ಚೀಲ ಕಡಲೆಕಾಯಿ ಸುಲಿಬೇಕಿತ್ತು. ಹಂಗಾಗಿ ಇದನ್ನೇ ಯಾಕೆ ಚಾಲೆಂಜಲ್ಲಿ ತೊಗೊಂಡು ನಾವು ಇದನ್ನು ಮಾಡಬಾರ್ದು ಅಂತ ಹೇಳ್ಬಿಟ್ಟು ಪ್ರತಿಯೊಬ್ಬರಿಗೂ ಒಂದು ಒಂದೊಂದು ಮರ ಕಡಲೆಕಾಯಿ ಹಾಕ್ಕೊಂಡು ಯಾರು ಫಸ್ಟ್ ಸುಲಿತಾರೋ ಅವರಿಗೆ ಹಂಡ್ರೆಡ್ ರುಪೀಸ್ ಕೊಡ್ತೀನಿ ಅಂತೇಳಿ ನಾನೇ ಚಾಲೆಂಜ್ ಕೊಟ್ಟೆ. ಈ ಚಾಲೆಂಜಲ್ಲಿ ಯಾರು ಗೆದ್ದರು ಅಂತ ಕೊನೆವರೆಗೂ ನೋಡಿ ಗೊತ್ತಾಗುತ್ತೆ. ಫುಲ್ ಎಂಟರ್ಟೈನ್ಮೆಂಟ್ ಆಗಿದೆ, ಎಲ್ಲೂ ಸ್ಕಿಪ್ ಮಾಡಬೇಡಿ. ಟೆಸ್ಟ್ ಮಾಡಿರಿ ಆಯಿತಾ? ನೀವು ಚಿಕ್ಕ ಹುಡುಗಿಯರು ಅಂತ ಒಂದು ಸ್ವಲ್ಪ ಎಕ್ಸ್ಕ್ಯೂಸ್ ಕೊಡ್ತೀವಿ. ರಾಧಕಾಯಿಗೆ ಒಂದು ಮರ, ನನಗೆ ನನಗೆ ಹ್ಞೂ ನನಗೊಂದು ಮರ. ನಾನು ಗೆದ್ರೆ ನನಗೆ ನೂರು ರೂಪಾಯಿ, ನಾನು ಗೆದ್ರೆ ನಮ್ಮ ಮಾಮ್ ಕೊಡ್ಬೇಕು ನೂರು ರೂಪಾಯಿನ. ನೀವು ಯಾರನ್ನ ಗೆದ್ರೆ ನಾನು ಕೊಡ್ತೀನಿ.
ನೋಡ್ದೆ ಹೆಂಗದವನು?
ನೋಡಿದೆ.
ಚೀಲದಲ್ಲೇ ಹೋಗ್ತಾನೆ. ಭಯನೇ ಇಲ್ವಲ್ಲ ನನಗೆ.
ಪ್ರಿಯಾನಿಂದ ಇವರವೆಲ್ಲ ಮಿಕ್ಸ್ ಇದಾವೆ, ನಿಂದು ಸಪ್ರೇಟ್ ಐತೆ, ಆರಾಮೇ ಸುಲಿಬೋದು. ಅವಳು ಮಾತಿಲ್ಲ ಕತ್ತಿಲ್ಲ, ಯಾಕೆ ಬೇಜಾರಾಗವಳ? ಯಾಕೆ ಪ್ರಿಯಾ? ಇಲ್ಲ ನವೀನ್ ಅವ್ರಿಗೆ ಹಾಕೋರೆ, ನವೀನ್ ಅವ್ರಿಗೆ ಒಂದ್ ಚೀಲ ಡಿವೈಡ್ ಮಾಡಿ. ಹಾಕೆ, ಅದು ಪೃಥ್ವಿಗೆ.
ಕಡೆ ನತ್ತೀರಮ್ಮ ಅಲ್ಲೋ.
ನಿನಗೊಂದು ಜುಮ್ಕೆ.
ನಾವು
ಯಾರು ಸುಲಿದ್ರು ನೂರು ರೂಪಾಯಿ.
ಅಗ ಜುಮ್ಕೆ ಜುಮ್ಕೆ ನೋಡು.
ಕೊಡ್ತೀನಿ ಆಂಟಿ, ಕೊಡ್ತೀನಿ. ನೂರು ರೂಪಾಯಿ ಕೊಡ್ತೀನಿ, ನಿಜ ಕೊಡ್ತೀನಿ, ಸುಳ್ಳಂತೂ ಇಲ್ಲ. ಕಡಲೆಕಾಯಿನಲ್ಲಿ ಕಡಲೆಕಾಯಿನಲ್ಲಿ ಕಿವಿಗಳ ಮಾಡ್ಕೊಂತವನೆ. ಗಾನವಿ ತೋರ್ಸು.
Manager
mixie jar.
ಅವರು ರಾಜಸ್ಥಾನದಿಂದ ಬಂದಿದ್ದಾರೆ, ಜುಮ್ಕಿ ಹಾಕಿ ಕಡಲೆಕಾಯಿ ಸುಲಿ ಹಾಕಿ.
ಮಿಕ್ಸಿ ಜಾರು ಚಿಕನ್ ಸಾರು.
ಪ್ರಿಯಾ ಹೆಂಗ್ ಸುಲಿತ? ಎಲ್ಲರೂ ಸುಲಿಯೋದು ಝೂಮ್ ಮಾಡ್ತಾ ಇದ್ದೀನಿ ನೋಡು. ಪ್ರಿಯಾ ಎರಡು ಕೈಯಾಗ ಸುಲಿತಾವಳೆ.
ಮಿಕ್ಸಿ ಜಾರು ಚಿಕನ್ ಸಾರು.
ಮಿಕ್ಸಿ ಜಾರು ಚಿಕನ್ ಸಾರು.
ಹಾ.
ಗಾನವಿದು ಡೈಲಾಗ್.
ಹಾ, ಹೇಳು.
ಮಿಕ್ಸಿ ಜಾರು ಪದಗಳು.
ಮಿಕ್ಸಿ ಜಾರು.
ಚಿಕನ್ ಸಾರು.
ಏ ಹೇಳೆ ಗಾನಿ.
ಅಲ್ಲಿ ವಿಡಿಯೋ ಬರುತ್ತೆ.
ಏ ಆ ಥರ ಇದ್ದವು ಯಾವನ ಹೇಳ್ರೆ? ಆ ಥರ ಪ್ರಾಸ ಪದಗಳು ಯಾವಾದ್ರು ಇದ್ರೆ? ಮೆಜೆಸ್ಟಿಕ್, ಫೆವಿಸ್ಟಿಕ್.
ಹ್ಞೂ, ಮೆಜೆಸ್ಟಿಕ್ ಫೆವಿಸ್ಟಿಕ್.
ಹಾಂ, ಫೆವಿಸ್ಟಿಕ್, ಮೆಜೆಸ್ಟಿಕ್. ಆಮೇಲೆ
ನುಗ್ಗೆ ಮರ ನುಗ್ಗೆ.
ಮರ ಪಗೆ ಮರ.
ಇದು ಓದ್ಲಿ ಇವಳು.
ಹಾ ಅಕ್ಕ, ಟೋಲ್ ಗೇಟ್ ಕೋಲ್ಗೇಟ್.
ಹಾಂ, ಟೋಲ್ ಗೇಟು ಕೋಲ್ಗೇಟು.
ಕಾಪಿ ಮಾಡು, ಕಾಪಿ ನೀನು.
ಅಲ್ಲ, ಅವಳು ಸರಿಯಾಗಿ ಹೇಳ್ತಿಲ್ಲ, ಅವಳಿಗೆ ಅರ್ಥ ಆಗಿಲ್ಲ. ಗನವಿ ಇಲ್ಲೋಡಿಲಿ.
ಗೊತ್ತಿಲ್ಲ ಇದು ಪ್ರಾಸ.
ಏ ನೀಟಾಗಿ ಹೇಳ್ಬೇಕು. ಏ ಹೇಳ್ಕೊಡೆ ಬನ್ನಿ ಅವಳಿಗೆ, ಒಂದೇ ಥರ ಇರಬೇಕು.
ಹೆಂಗೆ?
ಪ್ರಾಸಪದ ಅಂದರೆ ಏನಂಬುದು ಅರ್ಥ ಮಾಡಿಸು.
ಮೆಜೆಸ್ಟಿಕ್ ಫೆವಿಸ್ಟಿಕ್ ಮೆಜೆಸ್ಟಿಕ್
ಗನಿ ಲಾಸ್ಟಿಗೆ ಟಿಕ್ ಟಿಕ್ ಅಮ್ಮ ಬರಬೇಕು.
ರೆಡ್ಡಿ ಕಡ್ಡಿ.
ಲಾಸ್ಟಿಗೆ ಟಿಕ್ ಟಿಕ್ ಅಂತ ಬರೋಕು ಅವಳು. ಆಮೇಲೆ ಇಲ್ಲಿ ನೋಡಿ, ಇರೋ ಬರೋ ನೂರು ಪದನು ಎಲ್ಲ ಟಿಕ್ ಟಿಕ್ ಹೇಳ್ಗಿಲ್ಲ ಆಮೇಲೆ ಅವಳು.
ರೂಪಕ್ಕೆ ರೂಪಕ್ಕೆ
ಟಿಕ್ ಟಿಕ್ ಟಕ್ ಟಕ್.
ಹಾಂ
ಹಾಂ
ರೆಡ್ಡಿ ಕಡ್ಡಿ.
ಹಾಂ ನೋಡ, ರೆಡ್ಡಿ ಕಡ್ಡಿ,
ಅವ್ರ ರಾಧಮ್ಮನವರು.
ಹಾಂ ಚೆನ್ನಾಯ್ತು.
ರೆಡ್ಡಿ ಕಡ್ಡಿ.
ನೀನ್ ಅತ್ಲಾಗ ಹೋಗಿ ಅತ್ಲಾಗ ಹ್ಞೂ ಅತ್ಲಾಗ ಹೋಗಿ ಹೋಗಿ ಒಂದ್ ಮಾತು.
ಅಜ್ಜಿ ಅದು ಅಷ್ಟು ಸುಲಿದ್ರೆ ನೂರು
ಹಂಗ ಒಂದು ಮರ
ಯಾರು ಸುಲಿತಾರ ನೂರು ರೂಪಾಯಿ.
ರೂಪಾಯಿ ಕೊಡ್ತೀವಿ ಎಲ್ಲರಿಗೂ ಚಾಲೆಂಜು. ಅವ್ರವ್ರ ಮುಂದಿನ ಒಂದೊಂದು ಮರ ಸುಲಿದ್ರೆ ನೂರು ರೂಪಾಯಿ. ನೀನು ಸುಲಿದ್ರೆ ಇನ್ನೂರು ರೂಪಾಯಿ ಕೊಡ್ತೀನಿ ಸುಲಿ.
ಬೇಕಾದ್ರೆ ಇನ್ನೂರು ರೂಪಾಯಿ
ಅಜ್ಜಿ ನೀನೊಂದು ಮರ ಕರೆಕ್ಟಾಗಿ ಹಾಕ್ಯಾ, ನೀನು ದೊಡ್ಡವಳಲ್ಲ, ನಿನ್ಗೊಂದು ಇನ್ನೂರು ರೂಪಾಯಿ ಕೊಡ್ತೀನಿ ಗೆದ್ರೆ.
ಅದೇ ನಾನು ರಪ್ಪ ಸುಲಿತೇನೆ ಕಣಜ್ಜಿ, ನಿನ್ನ ಈಗ ಬಂದೈತಿ.
ನೀ ಅವಜ್ಜಿ ಸುಲಿತಮ್ಮ ಇನ್ನೂರು ಇನ್ನೂರು.
ಅಜ್ಜಿ ಇನ್ನೂರು ರೂಪಾಯಿ ಕೊಡ್ತೀನಿ ಒಂದು ಮರ ಫುಲ್ ಸುಲಿದ್ರೆ.
ಹೇಳಲ್ವಾ? ಒಂದು ಮರ ಅಲ್ಲ, ಒಂಜಿ ಓಸು ಸುಲ್ ಬಿಡುತ್ತೆ ಬೇಕಾರೆ.
ಇವ್ರಿಗೆಲ್ಲ ನೂರು. ಏ ಹಂಗೆ ಐಲತ್ತಿಸ್ಬೇಡ, ಸುಮ್ಮನಿರು.
ಯವ್ವ ಮಾರ ಅದ್ರಾಗ ಹಾಕಿ ಹಾಕಿ ಸುಲಿ ಇನ್ನೂರು ರೂಪಾಯಿ ಬ್ಯಾಡ ನಿಮ್ಗೆ.
ಒಂದು ಮರ ಹಾಕ್ಯಾ.
ಎಮ್ಮೆ ಕರ.
ಫ್ರೀದವರು ಎಮ್ಮೆ ಕಟ್ಟಕ್ ಬಂದ್ರವ, ಎಮ್ಮೆ ಕಟ್ಟಕ್ ಬಂದ್ರೆ.
ಹಾಂ, ಎಮ್ಮೆ ಕರ ಹಸಿನ ಕರ ಪ್ರಾಸಪದ.
ನೋಡಿ, ಇನ್ನ ಇದಾವ ಹೇಳ್ತೀನಿ ತಡಿ ಅಣ್ಣ.
ಕರ ಬರ.
ಇನ್ನೊಂದೆಲ್ಲ ದಿನಕರ ಸುಧಾಕರ.
ಹಾ, ಬರಕರ ಬರಾಕರ.
ಅದು ಬೇಡ. ದಿನಕರ ಸುಧಾಕರ ಅಲ್ಲ, ದಿನಕರ ಎಮ್ಮೆ ಕರ.
ದಿನಕರ ಸುಧಾಕರ.
ಮಾನ್ಯ ಸೌಮ್ಯ,
ರೂಪ ಡಾಕ.
ಅಕ್ಕ, ಈ ಅಣ್ಣ ಐತಲ್ಲ ಮಂಜಣ್ಣ, ಮಾನ್ಯ ಶೂನ್ಯ ಅಂತಿತ್ತು ಯಾವಾಗ ಮಾನ್ಯ ಶೂನ್ಯ ಅಂತ.
ಕಾಲು ಬಲ.
ಮಾನ್ಯ ಶೂನ್ಯ. ಹ್ಞೂ ಕಣೆ.
ಗೂನಿಯಾನ ಮಾನ್ಯ ಗೂನಿಯ.
ರಂಗ ಪಂಗ.
ಆ
ರಂಗ ಪಂಗ.
ರಂಗ ಮಂಗ.
ಏ
ರೂಪ ರಂಗ ಮಂಗ.
ಚಡ್ಡಿ ಪಡ್ಡಿ.
ಅವನು ಯಾಕೆ ಹೋಗ್ತಾನ?
ರಂಗ
ಮಂಗ
ಅಲ್ಲ, ಜಡ್ಡಿ ಬಡ್ಡಿ, ಜಡ್ಡಿ ಬಡ್ಡಿ.
ಹಾ ಜಶು.
ಕೆಂಗ ಮಂಗ.
ಅಗಳ ನಾನು ಪ್ರಸಾದ ಕೊಟ್ಟು ನಾನು ನೋಡಿ.
ಕೆಂಗಮ್ಮಂಗ.
ಪ್ರಸಾದ ಕೊಟ್ಟು ಬಂದು ಕಡ್ಡಿ ಇಡ್ತಾವ.
ಇನ್ನೊಂದೆರಡ ರೂಪ.
ಹ್ಞೂ
ರೂಪ ದೀಪ.
ಹಾ, ಅದಿಲ್ಲ.
ಹಾಂ ಬರುತ್ತೆ ರೂಪ ದೀಪ.
ದೀಪ ದೀಪನ ಗೀಪ ಅಂತ.
ಕಾಲು ಮುಳ್ಳು.
ಇವಾಗ ಹೊಡಿತೀನಿ, ಸರಿಯಾಗಿರೋ ಹೇಳು.
ಕಲ್ಲು ಮಣ್ಣು.
ಮಕ್ಳು ಬರಲ್ಲ.
ಏಯ್ ರೂಪಕ, ಇವೆಲ್ಲ ನನ್ನವಲ್ಲ, ಚೀಲ ಇದೆ ಕೆಳಗೆ ಚೆಲ್ಲಿದ್ವು.
ಅವ್ನು ಸೆಂಟ್ರಿಗೆ ಹಾಕಿಲ್ಲ, ಎಲ್ಲ ಲಕ್ಕಜಿಗೆ ಹಾಕು.
ತಡಿ ಅಮ್ಮ.
ಅವಳ
ಬೇಡವಾದ ಮಕ್ಳದೆಲ್ಲ ಲಕ್ಕಜಿಗೆ ಹಾಕ್ರಿ. ಯಾರು ಫಸ್ಟ್ ಪ್ರೈಸರ್ಗೆ ಅಷ್ಟೇ ನೂರು ರೂಪಾಯಿ, ಲಕ್ಕಜ್ಜಿಗೆ ಮಾತ್ರ ಇನ್ನೂರು ರೂಪಾಯಿ.
ಅವ್ರದಕ್ಕೆ ಇವರು, ಇವ್ರಕ್ಕೆ ಅವರು ಹಾಕಂಗಿಲ್ಲ.
ಯಾವ ಇಲ್ಲಪ್ಪ.
ಇವ ರಾಧಮ್ಮರು ಹೋಗಿದ್ರು ಬಂದವ್ರೆ.
ನನ್ನ ಅನಿಸಿಕೆ ಪ್ರಕಾರ ನನಗೆ ಗಿಫ್ಟ್ ನೂರು ರೂಪಾಯಿ ಗೆಲ್ಲೋದು ಫ್ರೀನೇ ಅನಿಸ್ತೈತೆ.
ಪೃಥ್ವಿ ಎಲ್ಲ ಬೆರೆಸ್ಕೊಬೇಡ ಬುಡ್ಡು ಕಾಯಿ
ಹ್ಮ್ ಪ್ರಿಯ.
ಫ್ರೀ ಗೆಲ್ಬೋದು ಅವಳು, ಎರಡು ಕೈಗೆ ಸುಲಿತಾ ಅವಳೆ,
ಎಲ್ಲಾನು.
ಅವ ಎರಡು ಕಾಲ ಸುಳ್ಳಿರಿ,
ಮಾತಾಡ್ಬಂಗೆ
ಮಾತೇ ಆಡ್ತಿಲ್ಲ.
ಮೌನದಲ್ಲೇ ಕೆಲಸ.
ನೋಡ, ಎರಡು ಕೈ ಹೆಂಗ್ ಸುಲಿತಾಳ ನೋಡು. ಅಲ್ವೇ?
ಫ್ರೀ ಗೆಲ್ತೀಯ ಹೋಗಮ್ಮ, ಮಾತಾಡಿತ್ಲಾಗೆ ನೀನೇ
ಗೆಲ್ತಾಳೆ. ಏ ಬೂಗಿ,
ಏ ಪ್ರಿಯಕ್ಕೆ ಮಾತಾಡೋ ಏನ್?
ವಿಡಿಯೋನೇ ನೋಡಲ್ಲ.
ಮಾತಾಡಿದ್ರು ಒಂದ್ ಸುಲಿಯೋದ್ ವೇಸ್ಟ್ ಆಗುತ್ತೆ ಅಂತ.
ಹ್ಞೂ ಡೆಡಿಕೇಟೆಡ್ ಪರ್ಸನ್ನು.
ಪ್ರಿಯಾಂಕಾ ಅವರು ನೂರು ರೂಪಾಯಿ ಗೆಲ್ಲೋದು ಖುಷಿಯಲ್ಲಿ ಮಾತೇ ಬರ್ತಾ ಇಲ್ಲ, ಮೌನವಾಗಿದ್ದಾರೆ.
ಒಂದು ಕಾಮೆಂಟ್ ಕೊಡ ಪೃಥ್ವಿ.
ಏ ಬಾಬಾ, ನೀನು ಅವತ್ತು ಯಾತ ಜೋಕ್ಸ್ ಹೇಳಿದ್ದಲ್ಲ ಟಿ ವಿಲಿ, ಅದನ್ನ ಜೋಕ್ಸ್ ಹೇಳು ಬಾಬಾ, ಅವ್ರ ನಗ್ಲಿ.
ಅದೇ
ಪಾಪ ಅದು ಉಪ್ಪು ಹುಣ್ಸೆಹಣ್ಣೆ
ಅವನೇ ಕಡಿ ತಂದು ತಿರ್ಸ್ಕೊಂಡವನೇ.
ಅಲ್ಲ, ಕಡ್ಲಕ ಶಿಕ್ಷೆ.
ಇದೇನು ಗೊತ್ತಾ? ಲಾಲಿಪಾಪು.
ಲಾಲಿಪಾಪ.
ಪ್ರೀತಿ ಪ್ರೇಮ ಸೂರ್ಯಚಂದ್ರ ಇರೋ ತನಕ, ನಮ್ಮ ನಿಮ್ಮ ಗೆಳೆತನ ಗೊಮಟೇಶ್ವರ ಚಡ್ಡಿ ಹಾಕೋ ತನಕ.
ವಾವ ವಾವ.
ನಾನೊಂದು ಹೇಳ, ಒಂದು ಹುಡುಗ ಒಂದು ಹುಡುಗಿಗೆ ಹೇಳ್ತಾನೆ, ಪ್ರಿಯೆ ನಿಂಗೋಸ್ಕರ ತಾಜ್ ಮಹಲ್ ಕಟ್ಟಿಸುವೆ, ಗೋಲ್ ಗುಂಬಜ್ ಕಟ್ಟಿಸುವೆ, ಅದು ಕಟ್ಟಿಸುವೆ ಇದು ಕಟ್ಟಿಸುವೆ ಅಂತ ಹೇಳ್ತಿರ್ತಾನೆ.
ಹೇಳಮ್ಮ. ಹಾ.
ಅದಕ್ಕೆ ಅವ್ರ ಹುಡುಗಿ ಇದ್ಬಿಟ್ಟು ಫಸ್ಟ್ ಹೋಗಿ ಫಸ್ಟ್ ಫಸ್ಟ್ ಹೋಗಿ ಏ ಫಸ್ಟ್ ಹೋಗಿ ನೀನು ಅಲ್ಲಿ ಕಟ್ಟಿಸ್ಕೆ, ಆಮೇಲೆ ಅವೆಲ್ಲ ಕಟ್ಟಿಸುವಂತೆ ಅಂತ ಹೇಳ್ತಾರೆ.
ಕರೆಂಟ್ ಬಿಲ್ ಕಟ್ಟು.
ಗಾನವಿ ಒಂದು ಹಾಡು ಹೇಳೆ.
ಲಂಗ ದೋಣಿ ಮಸ್ತ ಕಟ್ಟಿ ಲಾವಣ್ಯ,
ಅದು ಒಳ್ಳೆ ಅವೆಲ್ಲ ಹಂಗೆ ಅಂತಾರೆ ಮಕ್ಕಳನ್ನ ಬಿಗ್ಲ
ಚಡ್ಡಿಗೆ ಹೋಗಲ್ಲ.
ನಿನ್ನ ಫೋನ್ ನಂಬರ್ ಕೊಟ್ರೆ ಬರ್ತೈತಿ ಪುಣ್ಯ.
ಪಿಗ್ಲ ಅಂತನ.
ಹಾಂ
ರಾಘವೇಂದ್ರ ರಾಘ
ರಾಘವೇಂದ್ರ
ರಾಘವೇಂದ್ರ
ಅಂಜಶಿ ರಾಘವೇಂದ್ರ ಅಂದ್ರೆ ರಾಘವೇಂದ್ರ ಅಂದ್ರೆ ರಾಘೇಂದ್ರ.
ರಾಘವೇಂದ್ರ ಬೇಡ, ಪಾಗವೇಂದ್ರನು ಬೇಡ.
ಅಲ್ಲ, ಇವು ಅಷ್ಟೇ. ರಾಘೇಂದ್ರ ಅಂತ ರಾಘೇಂದ್ರ ಅಂದ್ರೆ ಅವನಿಗೆ ಕೊಡ್ಬೇಕು.
ರಾಘವೇಂದ್ರ ರಾಮ.
ನೀನ್ ನಗು ನೋಡೇ ನಗು ಬರುತ್ತಮ್ಮ ನಮಗೆ.
ಆಗಾಗ ಸೈಡ್ ಬಿಡ್ತೈತೆ,
ಬೀಡೆ ನೀವು ಅಮ್ಮ ನೋಡ್ಕೊಂಡು ಹೇಳು.
ಅಣ್ಣ ನೀನು ಹೇಳ ಅಣ್ಣ ಒಂದು ಹಾಡ. ನವೀನಣ್ಣ ನೀನು ಹೇಳು.
ಅರ್ಧ ಬಿಡ್ತಾ ಇದ್ದಂಗೆ ಒಳ್ಳೊಳ್ಳು.
ಡಿಸ್ಕೋ.
ನಮಗೆ ಬರಲ್ಲ ಹಾಡು, ಎಲ್ಲ ಸ್ವಿಚ್ ಅಪ್ ಆಗ್ಯದ. ಚಡ್ಡಿ ಇಕ್ಕೆಂಬ ನಾನು ನೋಡ್ತೀನಿ ಆಮೇಲೆ.
ಗಾನವಿ
ಏ ಎದ್ದಿ ಕಣಕ ಪೃಥ್ವಿ.
ಲಕ್ಕಜ್ಜಿ ಅಕ್ಷಯ ಬದಗೆ.
ಅಮ್ಮ, ಟೈಮ್ ಓವರ್ ಸುಮ್ಮನೆ.
ನೀ ವೀಡಿಯೋ
ಪ್ರಿಯ ಮಾಡಿದ್ದು ಮಾತು ಕಡಿಮೆ ಕೆಲಸ ಜಾಸ್ತಿ.
ಅಂದ್ರೆ ಎಲ್ಲಿಗಾನ ಹೋಗ್ಬಂದ್ರೆ ರಾತ್ರಿ ಹೊತ್ತು ಕರೆದ್ರೆ ಒಯ್ಸಿ ಒಯ್ಯಲ್ಲ ನಾವು.
ಮಾನ್ಯಂದು ಮಾತು ಜಾಸ್ತಿ ಕೆಲಸ ಕೆಲಸ ಕಮ್ಮಿ.
ಮಾತ್ ಜಾಸ್ತಿ, ಕೆಲಸ ಕಮ್ಮಿ.
ಗಾನಿದು
ಅವಳ್ದು ಎರಡು ಜಾಸ್ತಿ ಇಲ್ಲ.
ನೀವು ಎಷ್ಟು ಸುಲಿದ್ರು ಅಷ್ಟೇ, ಅಷ್ಟ್ರ ಮೇಲೆ ಹೆಚ್ಚ ಮಾಡಂಗಿಲ್ಲ.
ಪ್ರಿಯಂಗೆ ಹೇಳ. ಪ್ರಿಯ ನೀನು ಹೇಳೆ.
ನಿನ್ನ ಅನುಭವ ಸಾಕ್ತಾ ಇದ್ದ ಜಲ್ದು.
ಅದೇ ಗೊತ್ತು.
ಸಾಕ್ತಾ ಆಯ್ತಂತ ಅವಳಿಗೆ ಜಲ್ ಜಲ್ದು. ನಿನಗೆ ಯಪ್ಪೋ
ಪತ್ರದಾಗ ಎಷ್ಟು ಅಷ್ಟೇ ಅಲ್ಲಿ.
ಏನಾಗಲಿ ಮುಂದೆ
ನಾವು ಸ್ವಲ್ಪ ಸ್ಲೋವಾಗಿ ಸುಲಿತಾ ಇದೀವಿ, ಒಟ್ಟು ಕಂಪ್ಲೀಟ್ ಮಾಡ್ತೀವಿ.
ಸ್ಟಾರ್ಟಿಂಗ್ ಇರೋ ಜೋಶ್ ಇವಾಗಂತೂ ನಿಜವಾಗ್ಲೂ ಇಲ್ಲ.
ಲಕ್ಕಜ್ಜಿ ನೋಡ ಅಲ್ಲಿ ಎಷ್ಟೊಂದು ಸುಲ್ದೈತೆ.
ಸ್ಟಾರ್ಟ್ ಇದ್ದ ಫಸ್ಟ್ ಒಂದೇ ಜೋಶ್.
ಏಯ್ ಸುಲಿ ರೂಪಕ್ಕ, ನೀನು ಸುಲಿಲೇ ಇಲ್ಲ.
ಆಂಟಿ ಸುಲ್ದೇನ್ ಕಣ ಆಂಟಿ.
ರಂಗಜ್ಜಿ ಚೆನ್ನಾಗಜ್ಜಿ.
ಸೈನ್ಯ
ರಾತ್ರಿ ರಾತ್ರಿ
ರಾತ್ರಿ ಬಾ.
ಸೈನ್ಯ ಬಂದ್ಬಿಟ್ಟೈತೆ ರಾತ್ರಿ.
ರಾತ್ರಿ ಬಂತೇನು?
ಹ್ಞೂ
ಹ್ಞೂ ಹ್ಞೂ ಹ್ಞೂ ಆಗ್ತಾವ ಇವತ್ತು.
ಕಂಡಜ್ಜನ್ ನೋಡಕ್ ಬಂದ್ವಿ.
ಚೆನ್ನಾಗಿದೆ ಅಜ್ಜಿ?
ಹ್ಞೂ ಹ್ಞೂ ನೀವು ಚೆನ್ನಾಗಿದ್ರೇನಮ್ಮ?
ಹ್ಞೂ ಚೆನ್ನಾಗಿದೆ.
ಬಳೆ ಸಖತ್ ಎಲ್ಲಿ ಯಾರು ಮದುವೆ ಮಾಡ್ದೆ?
ಮದುವೆಲ್ಲ ಕಳೂರೊಳಗೆ ದೇವ್ರಾತಲ್ಲಮ್ಮ.
ಹಾ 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 ಕರಿಯಮ್ಮ ಅವಾಗ.
ಹ್ಞೂ ಹ್ಞೂ
ರಂಗಜ್ಜಿ ಕನ್ನಡಕ ಯಾವಾಗ ಹಾಕಿಸ್ಕೊಂಡೆ? ಕನ್ನಡಕ ಯಾವಾಗ ಹಾಕಿಸ್ಕೊಂಡೆ?
ಕನ್ನಡಕ.
ಆಲೆ ಐದಾರು ತಿಂಗಳಾತಮ್ಮ. ಎಲ್ಲ ಮಾತಾಡ್ತಿದ್ರಲ್ಲ.
ಹ್ಞೂ,
ಅಲ್ಲಿ ಕೇಳಿಸ್ತೆ, ನಾವು ಮಾತಾಡೋದು ಅಲ್ಲೇ ಕೇಳಿಸ್ತೆ.
ಆ
ಇಲ್ಲ, ಶಿವಕಕ್ ಬಂದೈತೆ.
ಇಲ್ಲ ಆಚೆಗೆ ಹೋದ್ನಲ್ಲಪ್ಪ.
ಹ್ಞೂ
ಇಲ್ಲಿ ಸೌಂಡು ಚಟ್ ಪುಟ್ಟ ಅನ್ನೋ ಕೇಳ್ತೈತೆ.
ಪಲಾವ್ ತಿನ್ನು.
ಚಾಟ್ಪುಟ್ಟಲ್ಲ, ನಾವು ಬಡ್ಕೊಂಬತ್ ಕೇಳಿಸಿರೋದು, ಚಾಟ್ಪುಟ್ ಕೇಳಿಸ್ತೆ ಅಂತೆ.
ಲಬ್ ಲಬ್ ಇವೇ ಇರೋದು ಅದಕ್ಕೆ.
ರಂಗಜ್ಜಿ ಸಪೋರ್ಟ್ ಮಾಡ್ತೈತೆ ಲಕ್ಕಜ್ಜಿಗೆ. ಅಜ್ಜಿ ಒಂದೊಂದು ಮರ ಹಾಕ್ಸ್ಕೊಂಡಿದ್ದೀವಿ ಎಲ್ಲರೂ, ಯಾರು ಸುಲಿತಾರೋ ಅವ್ರಿಗೆ ನೂರು ರೂಪಾಯಿ ಕೊಡ್ತೀವಿ.
ನೂರು ರೂಪಾಯಿ ಕೊಡ್ತೀನಿ.
ಹ್ಞೂ ನನ್ನವಾಗಲ್ಲಿ ಗೊತ್ತು,
ಮೊದಲು ನಿನ್ನವೇ ಆಗಲ್ಲ.
ಅವಳೇ ಎಲ್ಲ ಕೊಡಕ್ ದುಡ್ಡು.
ನಾನೇ ದುಡ್ಡು ಕೊಡ್ತಿರೋದು.
ಅದೇ ಅದೇ.
ಲಕ್ಕಜ್ಜಿಗೆ ಇನ್ನೂರು ರೂಪಾಯಿ.
ಹಾಂ.
ಒಂದು ಮೊಳ ನೂರು ರೂಪಾಯಿ ಕಣಮ್ಮ, ನೂರು ರೂಪಾಯಿ ಒಂದು ಮರಕ್ಕೆ.
ನಾನು ಒಂದಿವ್ಸ ಸುಳ್ದೋಗ್ತೀನಿ.
ಒಂದು ಮರಕ್ಕೆ ನೂರು ರೂಪಾಯಿ. ಲಕ್ಕಜ್ಜಿಗೆ ಮಾತ್ರ ದೊಡ್ಡವ್ರಂತ ಇನ್ನೂರು ರೂಪಾಯಿ.
ಇನ್ನೂರು ರೂಪಾಯಿ ಅಜ್ಜಿಗೆ.
ಅಜ್ಜಿಗೆ ಇನ್ನೂರು ರೂಪಾಯಿ.
ನೂರು ರೂಪಾಯಿ.
ಯಾಕೆ ಮನೆ ಎದ್ದೋಗಿದ್ಯಾ ಅಲ್ಲೇ?
ಆ ಬಳೆ ಎಳ್ಳೆಳ್ಳ
ತಾಂಬರೆ ನಮಗೆ ನೀರು.
ವಾಟರ್ ಬ್ರೇಕ್,
ವಾಟರ್ ಬ್ರೇಕ್, ನಮಗೆ ನೀರು ತಂಬ.
ವಾಟರ್ ಬ್ರೇಕ್.
ಪ್ರಿಯಾ ಎಷ್ಟೊಂದು ಸುಲ್ದಲ್ಲ ಪ್ರಿಯಾ.
ಯೋ ಅಕ್ಕ, ನಾನು ಬಿಸ್ಲಾಕ ಕುಕಣೆ ಅಕ್ಕ ನೀರು. ಅವ್ರು ಕಷ್ಟಪಟ್ಟು ಸುಲಿಗಳು ಕೊಡ್ಬೇಕು ನೂರು ರೂಪಾಯಿ.
ಕೊಡ್ತೀನಿ ಆಂಟಿಗೆ, ಕೊಡ್ತೀನಿ ನೋಡ. ಆಂಟಿಗೆ ನನ್ನ ಮೇಲೆ ನಂಬಿಕೆನೇ ಇಲ್ಲ.
ಯೋ ಅಮ್ಮ ಕೊಡ್ತೀಳಮ್ಮ.
ಥೂ, ಎಂತ
ಮೊಬೈಲ್ದಾಗೆ ತಬಕಿದ್ದ ತಗೊಂಗಿಲ್ಲ.
ನೀನು ಹಂಗೆ ಇಟ್ಕೊಂಡ್ರೆ ನಿನ್ನವೇ ಆಗಲ್ಲ.
ಇಲ್ಲ, ನಿಜ ಕೊಡ್ತೀನಿ ಅಜ್ಜಿ. ನನ್ನ ಒಗದ್ ಬೇಡ, ನಾನು ಕೊಡ್ತೀನಿ.
Take A break.
ಪಾರ್ಟ್ನರ್ಶಿಪ್ಪಾಗಿ ಹೆಲ್ಪ್ ಮಾಡ್ತಾ ಇರ್ತಾವೆ ಅಜ್ಜಿ, ರಂಗಜ್ಜಿ ಲಕ್ಕಜ್ಜಿಗೆ.
ಹ್ಞೂ, ಮತ್ತೆ
ಹ್ಞೂ ಗಾನ
ಆಯ್ತು, ಸುಲ್ ಕೊಡಜ್ಜಿ.
ಏನಾದ್ರು ಫ್ರೆಂಡ್ಶಿಪ್ ಬಿಟ್ಕೊಳಲ್ಲ.
ಗಾನ.
ಏ ನಾವು ಇದ್ರಾಗೆ ಕಡಲೆಕಾಯಿನಾಗೆ ಸರ ಮಾಡ್ಕೊಂತಿದ್ವಿ ಕಣೆ. ಒಂದೊಂದು ಮೂತಿಗೆ ಒಂದೊಂದು ಒಂದೊಂದು ಸೇರಿಸ್ಬಿಟ್ಟು ಸರ ಹಾಕ್ಯಂತಿದ್ವಿ.
ನೀವು ಸರ ಮಾಡ್ಕೊಳ್ರಿ, ನಾನು ನೂರು ರೂಪಾಯಿ ದುಡ್ಡು ಕಡೆ ಹೋಗ್ತೀನಿ.
ಕಿವಿಗಳವು ಸರ. ನೀನು ಸುಲ್ ತೋರ್ಸು ಗುರು ಮೊದಲು, ಸುಮ್ಮನೆ ಹೇಳ್ಬೇಡ.
ನವೀನ ಸುಲಿಯಂಗೆ ಇಲ್ಲ ಎಲ್ಲ ಕಾಟ
ಹಾಂ,
ಸುಮ್ಮನೆ ಕಾಟ ಥರ.
ನಮಗೆ ಹೇಳ್ತಂತ ಇಲ್ಲ.
ಯಾರು ಮೇಲೆ ನೋಡು, ಅದನ್ನ ನಂಬಕ್ಕೆ ಹೋಗ್ಬಾರ್ದಮ್ಮ.
ನಾವ್ ಯಾಕೆ ಹೋಗಲ್ಲ.
ಕಾಲ್ದಾಗ ಯಾರು ನಂಬಾರ್ದು.
ಎಷ್ಟು ಯಾಕಲ್ಲ
ಅಕ್ಕ, ನಮ್ ಗಿಡದಾಗ ಬಿಟ್ಟಿದ್ದು ಅಂತ ಹೇಳಿ ಇದನ್ ಮಾಡಿ.
ಮಾವಿನ ಹಣ್ಣಂತೆ,
ನೇರ್ಲಣ್ಣ.
ನೇರ್ಲೆಣ್ಣ ಮಾವಿನ
ನೇರ್ಲೆ ಹಣ್ಣು ಅದಾವ್.
ವಿಡಿಯೋ ಮಾಡಿ.
ಎಲ್ಲಿ ತೋರ್ಸು ತೋರ್ಸು.
ಏ ಒಂದೇ ಮರದೇ.
ಬೇಡಪ್ಪ.
ಅಲ್ಲ, ನೀವಿಬ್ರು ಸೇರ್ಕೊಂಡು ಲಕ್ಕಜ್ಜಂಗೆ ಗೆಲ್ಲಿಸ್ರಿ.
ಇನ್ನ ಅಮ್ಮರ ಹಾಕ್ತಿ ಮೂವರಿದ.
ಏ ಬೇಡ,
ಹಾಕಲ್ಲ, ಏನಿಲ್ಲ.
ಅದು ಅವರೇ ಓನಾಗಿ ಬಂದಿರೋದು ಸಪೋರ್ಟ್ ಮಾಡೋಕ್ಕೆ, ನಾವೇನು ಕರೆದಿಲ್ಲ.
ಅಲ್ಲ,
ಇವಾಗ ಟೀ ಪಾರ್ಟಿ ಮಾಡ್ತಾರೆ. ಕಾಫಿ ಕಾಫಿ ನಮಗೆ ಬೇಡ, ನವೀನ್ ಅವ್ರಿಗೆ ಕೊಡ್ಬೇಕಾರೆ. ಹೆಂಗಿದೆ ಕಾಫಿ, ಚೆನ್ನಾಗಿದೆಯಾ?
ಟೀ ಸ್ವಲ್ಪ ಕಮ್ಮಿ ಇದೆ, ಕುಡಿಲ್ಲ ನೀನು?
ಮಸ್ತಿದೆ.
ಟೀ ಸೊಪ್ಪಲ್ಲ ಅದು, ಬ್ರೂದು.
ಕುಡಿ ಕುಡಿ ಬಾ, ಇಲ್ಲ ಕುಡಿ ಕುಡಿಯಮ್ಮ. ಇಲ್ಲ ನಮ್ಮ ಕಾಫಿ.
ಬೇಡ ಮನಿ, ಬಿಸಿಲ ಕುಡಿ ಬೇಡ, ಕೊಡು ಸುಮ್ಮನೆ.
ಈ ನೀನೇ ಗೆಲ್ಲತ್ ಕುಡಿ ಕಾಫಿ ನಾವು.
ನನ್ನ ಹುಡುಗರು ಯಾರು ಕುಡಿಯೋದಿಲ್ಲ.
Take a break.
Priya ಅಷ್ಟೊತ್ತಿಗೊಂದು ಬಕ್ಸೆ ಸುಲಿಬೋದು. ಇವೆರಡು ನೋಡಿ ಹೆಂಗೆ ಕುತ್ಕೊಂಡು ಸುಲಿತಾವೆ ಇವೆರಡು.
ಮಾವಿನ ಹಣ್ಣು ತಿನ್ಬಿಡ್ತೀನಿ. ಹ್ಞೂ,
ಅವ್ರು ನೋಡು ದೊಡ್ಡವ್ರು ಹೆಂಗೆ ಸುಲಿತಾವ್ರೆ. ಲಕ್ಕಜ್ಜಿಗೆ ಸಪೋರ್ಟ್ ಮಾಡಕ್ಕೆ ಇಬ್ಬಿಬ್ರು ಬಂದವ್ರು.
ಈಗ tea break,
ಅವಲ್ಲ,
Coffee break.
coffee tea break.
ಅವು ಚೆನ್ನಾಗಿದಂತ ಕಿತ್ಲೆ
ಎಷ್ಟು ಗಂಟೆ ಆಗೈತೆ ಹೇಳಲ್ಲಿ? ಹನ್ನೊಂದು ಇಪ್ಪತ್ತಕ್ಕೆ ಟೀ ಕಾಫಿ ಕುಡಿತಿದ್ದೀರಾ.
ಹ್ಞೂ,
ಅಪ್ಪ ಅಪ್ಪ ಇಲ್ಲಿ ಎಲ್ಲ ಈ ಗುಡ್ಡೆಗಳು ನೋಡ್ಕೊಂಡು ನೋಡಪ್ಪ, ಯಾರು ಚೆನ್ನಾಗಿ ಸುಲಿತಾರೋ, ಯಾರೋ ಜಾಸ್ತಿ ಖಾಲಿ ಆಗ್ಯಾವ ಹೇಳಪ್ಪ.
ಅಜ್ಜನ ಕೈಗೆ ಕೊಟ್ಟಿದ್ದು ಮೋಸ್ಟ್ಲಿ. ಆಮೇಲೆ ನಾವು ಅಲ್ಲಿ ಕಿಲಿಕ್ ಮಾಡಿ
ಇವಾಗ ಏನು ಗೊತ್ತಾಗಲ್ಲ,
Final.
ಕೊಟ್ರೆ ತಿನ್ಬೇಕು.
ಈಗ ಎಲ್ಲರ ಮುಂದೆ ಒಂದೊಂದು ಮರ ಕಾಣ್ತವೆ.
ದೊಡ್ಡಪ್ಪ ತಲೆಗೆ ಹೊಡಿದ್ರು ರೂಪ ಕೈಗೆ.
ನಾವು ಸುಲಿಯಕ್ಕೆ ಅತ್ತೆ ಬಂದ್ರದು.
ಲಕ್ಕಜಿಗೆ ಲಕ್ಕಜಿಗೆ ಯಾಕೆ ಇನ್ನೂರು ರೂಪಾಯಿ ಅಂದ್ರೆ ಅಜ್ಜಿ ಜನ ಕೇರ್ ಎಲ್ಲ ಕೆಲಸ ಮಾಡ್ತಲ್ಲ, ಅದಕ್ಕೆ ನೂರು ರೂಪಾಯಿ ಎಕ್ಸ್ಟ್ರಾ.
ಲಕ್ಕಜ್ಜಿ ಗೆದ್ದು ಬಿಡ್ತಪ್ಪ.
ಹಾಂ, ಇಲ್ಲಾಂದ್ರೆ ಅಜ್ಜಿಗೆ ನೂರು ರೂಪಾಯಿ.
ಆದ್ರೆ ಇಬ್ಬಿಬ್ರು ಸಪೋರ್ಟ್ ಮಾಡು, ಸ್ವಲ್ಪ ಸ್ವಲ್ಪ ಸುಲ್ ಕೊಟ್ಟವ್ರೆ.
ಏ ಹಾಲೆಲ್ಲಿ ಚೆಲ್ತೀಯ ಹೋಗತ್ತ ಮುಳ್ಗುಡ್ತಾನೆ.
ಹ್ಞೂ,
ಬಿಡಜ್ಜಿ, ಏನು ಬೈತೀರ ನಮ್ಮ ಹುಡುಗನ?
ಹ್ಞೂ,
ಪ್ರಿಯಾಂಕ ಅವರು ಸೆಕೆಂಡ್ ವಿನ್ನರು.
ಹೆಂಗಂತಾನೆ ಗೊತ್ತು ನನ್ನ ಹುಡ್ಗ.
ಪ್ರಿಯಾ ಸೆಕೆಂಡು,
ಫಿಫ್ಟಿ ರುಪೀಸ್ ಬಿಡು, ಐವತ್ತು ರೂಪಾಯಿ.
ಏ ಇಲ್ಲ.
ಅವಳೇ ಕಾಂಪಿಟೇಟರ್ ಪಾಪ.
ಬ್ಯಾರೆ ಕಮ್ಮಿ ತಗೊಂಡ್ರ.
ಚೀಲದಾಗ ಒಯ್ಕೊಳವ.
ಏನ್ ಬೇಡ, ನಾಳೆಗೆ ಕೊಡ್ತೀನಿ, ನಾಳೆ ಕೊಡ್ತೀನಿ.
ಹಾಂ, ಒಯ್ಕ್ಯಾ ಚೀಲದಾಗ್ಲ ಒಯ್ಯರ. ಪೃಥ್ವಿ ಹೋಗ, ಒಯ್ಯೋ. ಮಾನಿ ಟೂಸ್ ಪಟಾಕಿ.
ಕಾಲೇಜ್ ಸುಮ್ಮನೆ ಹೋಗು, ಕೊಟ್ಕೊಂಡು ಹೋಗ್ಬೇಕು.
ಹ್ಞೂ, ಎಷ್ಟೊಂದವ ಎಷ್ಟದ ನೋಡು. ಮನಿ ತಗೊಂಬಂದ್ಯಾ ಒಂದು ಬಾಕ್ಸಾ?
ಮಾನ್ಯ ಮಕ್ಕ ಬಂದು ಬಿಟ್ರೆ ಸಾಕು, ಓಡಾಗ ಮನೆ ಮೇಲೆ ಮಕ್ಕಳೇ ನಮ್ಮ.
ಕಾಣ್ತಾನೆ ಇಲ್ಲ. ಪ್ರಿಯಾನೇ ವಿನ್ನರ್.
ಬಂದು ರಾತ್ರಿ ಬರೋದೇ ಮನೆ ರಾತ್ರಿ.
ಪ್ರಿಯಾ ನಾನು ಪ್ರಿಯಾನೇ ವಿನ್ನರ್.
ಇವಾಗ ಅದೇ ರಾತ್ರಿ ಬೆಸಕ್ಕೆ ಹೋಗ್ಯಾನಂತೆ, ಬರ್ತಾನೆ.
ಮನಿ ಅಲ್ಲಾಡ, ಅವಳು ಕೈ ಮುಗಿತಾಳ ಅವಳು.
ಮುಗ್ದು.
ನಿನ್ನವು
ಎಲ್ಲ ಯಾಕೆ ಇದಷ್ಟೇ ಇರೋದು ಖಾಲಿ ಆಗಿದೆಯಲ್ಲ?
ನೋಡಿ ನಮ್ಮ
ಅಲ್ಲ, ನಂದು ಒಂದೇ ಕೈ ಆಗಲ್ಲ, ಎಲ್ಲರೂ ಸುಲ್ದಂಗೆ.
ಏ ಅಮ್ಮ, ನನ್ನ ಜಾಸ್ತಿ ನಿನ್ನ ಜಾಸ್ತಿ ಅಮ್ಮ.
ನಿನ್ನ ನೀರು ಒಂದೇ, ನನ್ನ ಜಾಸ್ತಿ ಇದೆ.
ಹಾಂ,
ಮಾನಿ ನೋಡಿ ಹೆಂಗಿರ್ತಾಳೆ.
ಏನಂತ
ಅವಳೇನೋ ಬೈದ್ಲು.
ಕಡಲೆಕಾಯಿ ಬೈತಾ ಇದೆಯಾ? ಪುಡಿ ಮಾಡ್ಬಿಡು ಕುತ್ತಿಗೆ ತಗೊಂಡು.
ಸಾಕು. ಇದ್ದವ ಕುಯ್ಕೊಂಬಿಟ್ಟ.
ಸುಧಾರಿಸ್ಕೆ ಪ್ರಿಯಾ.
ನೇರಳೆ ತಿಂದ್ರೆ ವೆಸ್ಟ್ ಆಗ್ತದೆ.
ಹಾಂ ಬಾಬಾ, ಗೆದ್ದವ್ರಿಗೆ ಗಣವಿ ತೋರ್ಸು, ಗಣವಿ ತೋರ್ಸು.
ಅವಾಗಲೇ ಉಪ್ಪು ಹಾಕಿಗಳು ಉಪ್ಪು ಅಂತಂದು ಹೇಳಿಲ್ಲ ಯಾಕ ನೀನು?
ಏನು ಸಕಲ ಫ್ರೆಂಡ್ಸ್, ಕಡಲೆಕಾಯಿ ಸುಲಿದಿದ್ರಲ್ಲಿ ಪ್ರಿಯಾ ಮತ್ತು ಅಜ್ಜಿ ಇಬ್ಬರು ಗೆದ್ದಿದ್ದಾರೆ.
ಆಂಟಿ ಇದೇನ್ ಬೇಡ.
ಹಂಗಾಗಿ ಇಬ್ಬರಿಗೂ ನೂರು ನೂರು ರೂಪಾಯಿ ಕೊಟ್ಟಿದ್ದೀನಿ. ಪ್ರಿಯಂಗೆ ಕೈಗೆ ಕೊಟ್ಟಿದ್ದೀನಿ, ಅಜ್ಜಿ ಕೈ ಕೊಡು ಅಂತ ಹೇಳ್ಬಿಟ್ಟು. ಸೊ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you all.